ನಾನು ಈ ದೇವಸ್ಥಾನಕ್ಕೆ ಮೂರನೇ ಬಾರಿ ಏನೋ ಬರುವಂಥದ್ದು. ಇದಕ್ಕೆ 15 ವರ್ಷ ಮುಂಚೆ ಶಂಕರ್ ಪೂಜಾರಿಯವರು ನನ್ನನ್ನು ಕರೆದಿದ್ರು ಈ ದೇವಸ್ಥಾನಕ್ಕೆ. ಇವತ್ತು ಆ ಚೇತನವನ್ನು ನಾನು ನೆನಪಿಸ್ಕೊಳ್ತೇನೆ. ನಾನು ಮೂರನೇ ಬಾರಿ ಪುನಃ ಈ ಸರಿ ರಿಪೀಟ್ ಕರೆದಿದ್ದೀರಿ, ಬರಲೇಬೇಕಂತೇಳಿ. ಯಾಕೆ ಕರೆದಿರಿ ಅಂತೇಳಿ ಗೊತ್ತಿಲ್ಲ. ಇವ್ರ ಥರ ನಾನೇನು ಚಂದ ಇಲ್ಲ, ಇವ್ರು ನೋಡಿ ಪಿಕ್ಚರ್ ಆ್ಯಕ್ಟರ್ ಥರ ಇದ್ದಾರೆ, ಎಷ್ಟು ಚಂದ ಇದ್ದಾರೆ ನೋಡಿ. ನಾನೇನು ಅಷ್ಟು ಭಾರವೂ ಇಲ್ಲ. ನನಗೊಂದು ಮಾತು ನೆನಪಾಗ್ತದೆ. ಒಬ್ಬರು ಪದ್ಯ ಆಡ್ತಾ ಇದ್ರಂತೆ. ಪದ್ಯ ಆಡ್ತಾ ಇರುವಾಗ ಎದುರಿನಲ್ಲಿದ್ದ ಒಬ್ಬ ಸಭಿಕ ಎದ್ದು ಕೈ ಚಪ್ಪಾಲೆ ಬಡ್ದು ರಿಪೀಟ್ ರಿಪೀಟ್ ಅಂತ ಹೇಳಿದ್ನಂತೆ. ಒಂದು ಸಾರಿ ಆಯ್ತು, ಎರಡು ಸಾರಿ ಆಯಿತು, ಮೂರು ಸಾರಿ ಆಯಿತು. ಪುನಃ ರಿಪೀಟ್ ರಿಪೀಟ್ ಹೇಳುವಾಗ ಇವು ಹೇಳೋದು ಎಷ್ಟು ಸಾರಿ ಹೇಳುದಂತೆ. ಅವಾಗ ಅವು ಹೇಳಿದಂತೆ, ನೀನು ಸರಿ ಹೇಳುವ ತನಕ ಬಿಡುವುದಿಲ್ಲ, ರಿಪೀಟ್ ಹೇಳ್ತಾ ಇರ್ತೇನೆ ಹೇಳ್ತಾ ಇರು. ಹಾಗೆ ಬಹುಶಃ ನಾನು ಸರಿ ಇವರು ಹೇಳಿದಾಗೆ ಸರಿ ಹೇಳುವುದಿಲ್ಲ ಅಂತೇಳಿ ನನ್ನನ್ನು ಕರಿತೀರಿ ಅನ್ನೋ ಗೊತ್ತಿಲ್ಲ. ಏನೇ ಇರಲಿ, ನಮ್ಮ ಪ್ರೀತಿ ನನಗೆ ತುಂಬ ಸಂತೋಷ ಕೊಟ್ಟಿದೆ, ತುಂಬ ಆನಂದ ಕೊಟ್ಟಿದೆ. ಈಗಷ್ಟೇ ಜಯರಾಮಾಚಾರ್ಯರು ಹೇಳಿದರು, ನೀವು ಸ್ವಲ್ಪ ನಗುದನ್ನು ಕಡಿಮೆ ಮಾಡಿಸಿ ಮಾರ್ರೆ, ನನಗೆ ಹೊಟ್ಟೆ ನೋವು ಆಗ್ತದೆ. ಇವತ್ತು ನನಗೆ ಅವ್ರು ಹೇಳಿದಾಗೆ ಏನೋ ತೃತೀಯದಲ್ಲಿ ಶನಿ ಬಂದಿದೆ. ಇವತ್ತು ನನಗೆ ಸ್ವಲ್ಪ ಕಿವಿ ನೋವು ಆಗಿದೆ. ನಾನು ಕೊಡಚಾದ್ರಿಗೆ ಹೋಗುವಾಗ ಸ್ನಾನ ಮಾಡಿ ಕಿವಿಯೆಲ್ಲ ನೋವು ಬರ್ತಾ ಇದೆ, ನನಗೆ ಸ್ವಲ್ಪ ಸಮಸ್ಯೆ ಆಗಿದೆ. ಆದರೂ ನಾನು ಹಾಸ್ಯವನ್ನು ನಗುವನ್ನು ದೇವರಂತೇಳಿ ನಾನು ತಿಳಿದವ. ಹಾಸ್ಯ ದೇವೋ ಭವ ಅಂತೇಳ್ತೇನೆ ನಾನು. ನಗು ದೇವರು, ನಗುದು ದೇವರು ಅಂತೇಳಿ ನಾನು ತಿಳಿದ. ನಾನು ಒಟ್ಟು ನಗುದಲ್ಲ, ಒಂದು 1:3 ರೇಷಿಯೋದಲ್ಲಿ ನಾವು ನಗಬೇಕು. ಒಂದು 3 ಸಾರಿ ನಾವು 3% ನಾವು ನಕ್ಕರೆ 1% ನಾವು ಅಳಬೇಕು ದೇವರ ಬಗ್ಗೆ, ಇಲ್ಲದಿದ್ದರೆ ಅದು ಸರಿಯಾಗುವುದಿಲ್ಲ. ನಗಬೇಕಂತೇಳಿ ಒಟ್ಟಾರೆ ನಗುದಲ್ಲ, ನಕ್ಕರೆ ಮತ್ತು ಕೈಯಲ್ಲಿ ಚಪ್ಪಾಲೆ ಬಡಿದ್ರೆ ಒಂದು 5 ವರ್ಷ ಜಾಸ್ತಿ ಆಗ್ತದಂತೆ ನಮಗೆ. ಇದು ದಿನ ಇಡ ನಗ್ತಾ ಇದ್ರೆ ಒಂದು 5 ವರ್ಷ ಬೇಗ ಹೋಗ್ಲಿಕ್ಕೆ ಆಗ್ತದೆ ನಮಗೆ. ಹಾಗೆ ಇವರು ಕೇಳಿದರು. ಕಳೆದ ಬಾರಿ ಒಂದು ಕಾರ್ಯಕ್ರಮದಲ್ಲಿ ಆಯಿತು ಜಯರಾಮಾಚಾರ್ಯ. ಹಾಗೆ ನಾನು ಎದುರಿನಲ್ಲಿ ಒಬ್ಬ ಲೈಟ್ ಹಾಕ್ತಿದ್ದ ವಿಡಿಯೋದ್ದು, ಅದು ನನಗೆ ಕಣ್ಣು ಹೊಡೀತಾ ಇತ್ತು. ನಾನು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡುವ ಅಂತೇಳಿ ಮಾಡಲೇ ಇಲ್ಲ. ನಾನು ಮತ್ತೆ MC ಅವ್ರನ್ನ ಕರೆದಿಲ್ಲ ಲೈಟ್ ಆಫ್ ಮಾಡಲಿಕ್ಕೆ. ನಾನು ಯಾಕೆ ಮಾರ್ರೆ ನಾನು ಲೈಟ್ ಆಫ್ ಮಾಡಿ ಏಕ್ಲೆ, ನಾನು ನೀವು ತಮಾಷೆ ಮಾಡೋದಂತ ಎಣಿಸಿದ್ದು ಮಾರ್ರೆ ಅಂತೇಳಿ ಅಲ್ಲಿವರೆಗೆ ಆಗಿದೆ. ಈಗ ತುಂಬ ತುಂಬ ನನ್ನ ಆತ್ಮೀಯರು ಜಯರಾಮ್ ಆಚಾರ್ಯರು ಒಳ್ಳೆ ರೀತಿಯಲ್ಲಿ ಹೇಳಿದರು. ಆಶೀರ್ವಚನ ಏನು ಮಾಡುವುದು ನನಗೆ ಅರ್ಥ ಆಗ್ತದೆ. ಇದು ಒಂದು ತುಂಬ ಖುಷಿ ಕೊಟ್ಟದ್ದೇನಂತ ಹೇಳಿದರೆ, ಇವತ್ತು ಲಕ್ಷ್ಮೀನಾರಾಯಣ ಪ್ರತಿಷ್ಠೆ ಆಗಿದೆ.
ಲಕ್ಷ್ಮೀನಾರಾಯಣ ಶ್ರೀಮದಾದ ಮಧ್ವಾಚಾರ್ಯರು ಒಂದು ಕಡೆ ಹೇಳ್ತಾರೆ, ನಾಸ್ತಿ ನಾರಾಯಣೋ ಪರೋ ದೇವ ಅಂತೆ, ನಾರಾಯಣನಿಗಿಂತ ಮಿಗಿಲಾದಂಥ ದೇವರಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದರ ಒಟ್ಟಿಗೆ ನೀವು ಅತ್ಯಂತ ಪುಣ್ಯವಂತರೇನಂತಾರೆ, ಲಕ್ಷ್ಮಿ ಒಟ್ಟಿಗಿದ್ದಾರೆ. ನಾರಾಯಣನ ಒಟ್ಟಿಗೆ ಲಕ್ಷ್ಮಿ ಇರಬೇಕು. ಕೇವಲ ಲಕ್ಷ್ಮಿ ಬಂದಾಗ ಕೆಲವು ಸರ್ತಿ ತೊಂದರೆಗಳು ಆಗುವಂಥದ್ದಿದೆ. ಆದರೆ ನೀವು ಲಕ್ಷ್ಮೀನಾರಾಯಣನ ಜೊತೆ ಇದ್ದೀರಿ. ಬಹುಶಃ ಹೆಮ್ಮಾಡಿಯ ಈ ಊರು ಬ್ಲೆಸ್ಡ್, ಒಂದು ಅತ್ಯಂತ ಪವಿತ್ರ ಅಂತೇಳಿ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ನೀವು ಎಲ್ಲ ಬ್ಲೆಸ್ಡ್ ಅದೇ. ಹಾಂ, ಮತ್ತು ಆಶೀರ್ವಚನ ದಿವಸಕ್ಕೆ ನಾವು ಈ ಬೆಳಿಗ್ಗೆ ಒಂದು ಕಾರ್ಯಕ್ರಮ ಇತ್ತು, ನಿನ್ನೆ ಒಂದು ಬ್ರಹ್ಮಕಲಶ ಇತ್ತು, ಮೂರ್ನಾಲ್ಕು ಕಾರ್ಯಕ್ರಮ ಇದೆ. ಏನು ಆಶೀರ್ವಚನ ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ಒಟ್ಟು ಕನ್ಫ್ಯೂಷನ್. ಏನೋ ಎಲ್ಲ ಯೂಟ್ಯೂಬಲ್ಲಿ ಬರ್ತಾ ಇದೆ. ಮೊನ್ನೆೊಬ್ಬರು ಕೇಳಿದರು, ಸ್ವಾಮೀಜಿ ನಾನು ನಿಮ್ಮ ಯೂಟ್ಯೂಬನ್ನು ನಾನು ತುಂಬ ಫಾಲೋ ಮಾಡ್ತಾ ಇದ್ದೇನೆ, ನೀವು ತುಂಬ ಸ್ಪೀಚ್ ಎಲ್ಲ ಕೊಡ್ತಾ ಇದ್ದೀರಿ, ತುಂಬ ಖುಷಿಯಾಯಿತು ಸ್ವಾಮಿ, ನಾನು ನಿಮ್ಮ ದೊಡ್ಡ ಅಭಿಮಾನಿ ಅಂತೇಳಿ ಕೇಳಿದರು. ನಾನು ಆಶೀರ್ವಚನ ಮಾಡಿ ಕೆಳಗಿಡುವ ಕೇಳ್ತಾರೆ, ನಿಮ್ಮ ಹೆಸರೆಂಥದ್ದು ಅಂತೇಳಿ ಕೇಳ್ತಾರೆ ನನ್ನ ಹತ್ರ. ಅವರೇ ಜನರಿಗೆ ಒಂದು ಒಟ್ಟು ಟೈಮ್ ಪಾಸ್ ಆದರೆ ಅದು ಏನಂತ ಗೊತ್ತಿಲ್ಲ. ಮೊನ್ನೆ ಒಬ್ಬರು ಹೇಳಿದರು ನನ್ನ ಹತ್ರ, ಸ್ವಾಮೀಜಿ ನಿಮ್ಮ ಯೂಟ್ಯೂಬಿನ ಆಶೀರ್ವಚನ ನೋಡಿಯೇ ನಾನು ಮಲಗುವುದಂತ ಹೇಳಿದರು ನನ್ನ ಹತ್ರ. ನನಗೆ ವಿಚಿತ್ರ ಆಯಿತು, ಇವರು ನನ್ನ ಹೊಗಳ್ತಾರ ದೂರ್ತಾರ, ನನ್ನ ಆಶೀರ್ವಚನ ಇವರನ್ನು ಎಬ್ಬಿಸ್ತದ ಮಲಗಿಸ್ತದ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಒಂದು ವಿಚಿತ್ರ ಪ್ರಪಂಚ, ಏನಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ಸಮಾಜ ಸರಿ ಇದೆಯೋ, ನಾವು ಸರಿ ಇದ್ದೇವೋ, ಅಲ್ಲ ನಾವು ಸರಿ ಇಲ್ವೋ, ಸಮಾಜ ಸರಿ ಇಲ್ವೋ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಹೆಣ್ಣು ಮಕ್ಕಳೆಲ್ಲ ಕೂದಲು ಕಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಗಂಡಸರೆಲ್ಲ ಕೂದಲು ಬಿಡಲಿಕ್ಕೆ ಅವರು ಮಾಡ್ತಾರೆ, ಏನಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ವಿಚಿತ್ರ ಪ್ರಪಂಚ, ಸಮಾಜ ಎಲ್ಲಿ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಇವತ್ತು ವೇದಿಕೆಯಿಂದ ಕೆಳಗೆ ಬಂದಾಗ ನಮ್ಮ ರಾಜು ಅವರು ನಮ್ಮ ಕನ್ನಡ ಮಾಸ್ಟರ್ನ ಪರಿಚಯ ಮಾಡಿದ್ರು. ನನಗೆ ಅವರ ಹೆಸರು ನೆನಪಿಲ್ಲ, ನನಗೆ ರಿಟೈರ್ಡ್ ಹೆಡ್ ಮಾಸ್ಟರ್ನ ಪರಿಚಯ ಮಾಡಿದರು. ನನಗೆ ತುಂಬ ಆನಂದ ಆಯಿತು ಅದು. ಯಾಕಂತ ಹೇಳಿದರೆ, ಮೊನ್ನೆ ಒಬ್ಬರು ಪೂನಾದಿಂದ ಒಬ್ಬರು ಬಂದಿದ್ದರು, ಒಬ್ಬರು ಲೇಡಿ. ಅಲ್ಲಿ ಅವರು ಪೂನಾದಲ್ಲಿ ಅವರ ಮಗುವಿಗೆ ಬೇಬಿ ಸಿಟ್ಟಿಂಗಿಗೆ ಇವರು ಅಡ್ಮಿಷನ್ಗೆ ಹೋದ್ರಂತೆ. ಅಡ್ಮಿಷನ್ ಹೋದಾಗ ಅಲ್ಲಿ ಅವರು ಅಡ್ಮಿಷನ್ ಕೇಳಿದಾಗ ಆ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ರಂತೆ, ನೀವೊಂದು ಕೆಲಸ ಮಾಡಿ, 4 ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿ ರಸೀದಿ ತಕೊಂಡು ಬನ್ನಿ, ಸೀಟು ಕೊಡ್ತೇನೆ ಅಂತೇಳಿ. ಇವರು ಕೇಳಿದರು, ನಾನು ಇಂಜಿನಿಯರಿಂಗ್ ಮೆಡಿಕಲ್ಗೆ ಕೇಳುವುದಲ್ಲ ಮಾರ್ರೆ, ಬೇಬಿ ಸಿಟ್ಟಿಂಗಿಗೆ ಕೇಳುವುದು ಅಂತೇಳಿ. ಒಂದು ಬೇಬಿ ಸಿಟ್ಟಿಂಗಿಗೆ 4 lakhs ಪೂನಾದಲ್ಲಿ. ಅವರು ಕೇಳಿದ್ರಂತೆ, ಪ್ರಿನ್ಸಿಪಾಲ್ ಹತ್ರ, ನೀವು 4 ಲಕ್ಷ ಕೊಡ್ತೇನೆ ನಾನು, ನೀವು ಆ ಮಗುವನ್ನು ಏನು ಮಾಡಬೇಕು, ನೀವೊಂದು ಕೆಲಸ ಮಾಡಿ, ಶಾರ್ಪ್ 9 o'clockಗೆ ತಕ್ಕೊಂಡು ಬಂದು ಬಿಡಿ, ಇಲ್ಲಿ ಶಾರ್ಪ್ 5 o'clock ಕರ್ಕೊಂಡು ಹೋಗ್ಬೋದಂತೆ. ಈ ಮಧ್ಯದಲ್ಲಿ ನೀವು ಏನು ಮಾಡ್ತೀರಿ ಕೇಳಿದ್ರಂತೆ. ಆವಾಗ ಅವರ ಪ್ರಿನ್ಸಿಪಾಲ್ ಹೇಳಿದರೆ, ನೀವು ಶಾರ್ಪ್ 9 o'clock ತಂದು ಬಿಡಿ, ನಾವು ಹಾಲು ಕೊಟ್ಟು ಮಲಗಿಸ್ತೇವೆ, 5 ಗಂಟೆ ಕರ್ಕೊಂಡೋಗಿ. ಹಾಲು ಕೊಟ್ಟು ಮಲಗಿಸ್ಲಿಕ್ಕೆ 4 lakhs. ಇದನ್ನು ನಮ್ಮ ಮನೇಲಿ ಅಜ್ಜಿ ಮಾಡ್ತಾ ಇದ್ರು, ನಮ್ಮ ಮನೆಯಲ್ಲಿ ಅಜ್ಜಿ ಮಾಡ್ತಾ ಇದ್ರು ಇದನ್ನು. ಈಗ ಅಜ್ಜಿ ಇಲ್ಲ. ನಮಗೆ ಕನ್ನಡ ಶಾಲೆಯ ಯೋಗ್ಯತೆ ಗೊತ್ತಿಲ್ಲ. ನಮ್ಮ ಕನ್ನಡ ಶಾಲೆಯಲ್ಲಿ ಯಾವ ಫೀಸ್ ಇದೆ? ನಾವೆಲ್ಲ ಹೋಗುವಾಗ ಫೀಸ್ ಬಿಡಿ, ಚಡ್ಡಿಯೇ ಇಲ್ಲ ಮಕ್ಕಳಿಗೆ, ಒಂದು ಬನಿಯಾನ್ ಹಾಕುವಂಥದ್ದು. ಯಾವ ಫೀಸ್ ಇದೆ? ಇವತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿದ್ರೆ ಅದು ಕನ್ನಡ ಶಾಲೆಗಳು. ಇವತ್ತು ಕನ್ನಡ ಶಾಲೆ ಮುಚ್ಚುತ್ತಾ ಇದೆ. ಕನ್ನಡ ಶಾಲೆ ಮುಚ್ಚಿದ್ರೆ ನಮ್ಮ ಸಂಸ್ಕೃತಿ ಮುಚ್ಚಿದಂತೆ ಅಂತ ನಾನು ಯಾವತ್ತು ಹೇಳ್ತೇನೆ. ನಮ್ಮ ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಹೋದ ನಂತರ ನಮ್ಮ ಸಂಸ್ಕೃತಿಯನ್ನು ಸ್ವಲ್ಪ ಆದರೂ ಎತ್ತಿ ಹಿಡಿದದು ನಮ್ಮ ಕನ್ನಡ ಶಾಲೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಆನಂದ ಆಗ್ತದೆ ನನಗೆ. ಇವತ್ತು ಕನ್ನಡ ಶಾಲೆ ಇಲ್ಲ. ನಮಗೊಂದು ಹುಚ್ಚು, ಮಕ್ಕಳನ್ನೆಲ್ಲ ಇಂಗ್ಲಿಷ್ ಮೀಡಿಯಂಗೆ ಕಳಿಸುವುದು, ನಂತರ ಅಮೇರಿಕಕ್ಕೆ ಕಳಿಸಿದರೆ ದೊಡ್ಡ ಸಾಧನೆ ಅಂತೇಳಿ. ಎಲ್ಲ ವಿದೇಶಕ್ಕೆ ನಮ್ಮ ಎಲ್ಲ ಇವತ್ತು ಇಂಗ್ಲಿಷ್ ಮೀಡಿಯಂನ ನಮ್ಮ ಕನ್ನಡ ಶಾಲೆಯ ಮಕ್ಕಳು ಎಷ್ಟು ಜನ ವಿದೇಶಕ್ಕೆ ಹೋಗಿದ್ದಾರೆ. ನೀವೊಂದು ಎಲ್ಲ ದೇವಸ್ಥಾನದ ಲೀಸ್ಟ್ ತೆಕ್ಕೊಂಡು ಕೇಳಿ ತಂತ್ರಿಗಳ ಹತ್ರ, ಮತ್ತೆ ಜೋಯಿಸರ ಹತ್ರ, ಮತ್ತೆ ಇವರ ಹತ್ರ, ಜಯರಾಮಾಚಾರ್ಯರ ಹತ್ರ, ಬಹುತೇಕ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ದೇವಸ್ಥಾನ ಇದೆ, ಅದಕ್ಕೆ ಅತಿ ಹೆಚ್ಚು ಡೊನೇಷನ್ ಕೊಟ್ಟದು ಕನ್ನಡ ಶಾಲೆಯಿಂದ ಕಲ್ತವರು. ಇವತ್ತು ವೇದಿಕೆಯಲ್ಲಿ ಪೂಜಾರರಿದ್ದಾರೆ, ನಮ್ಮ NT Poojary ಅವರಿದ್ದಾರೆ, ಕೇಳಿ ಅವರ ಹತ್ರ. ನಂಗೆ ಗೊತ್ತಿಲ್ಲ, ಅವರು ಸಹ ಕನ್ನಡದ ಮೀಡಿಯಂ ಹೋಗಿದ್ರು. ಆನಂದ ಕುಂದಾರರಿದ್ದಾರೆ, ಕನ್ನಡ ಮೀಡಿಯಂ. ಬಹುಶಃ ಬಹುತೇಕ ಈ ವೇದಿಕೆಯಲ್ಲಿ ಕೂತವರು ಕನ್ನಡ ಮೀಡಿಯಂನ ಕಲಿತವರು. ಕನ್ನಡ ಮೀಡಿಯಂನ ಕಲಿತವರು. ಇವತ್ತು ಏನಾದರೂ ಸಾಧನೆ ಮಾಡಿದರೆ ಕನ್ನಡ ಮೀಡಿಯಮಿಂದ. ಇಂಗ್ಲಿಷ್ ಮೀಡಿಯಂ ಏನು ಸಾಧನೆ? ಆ ಮಕ್ಕಳಿಗೆ 2% ಮಾರ್ಕ್ ಕಮ್ಮಿ ಆದರೆ, ರ್ಯಾಂಕ್ ಕಮ್ಮಿ ಆದರೆ ಮರು ದಿವಸ ಬಾವಿಯಲ್ಲಿ. ನಮ್ಮ ಕನ್ನಡ ಮೀಡಿಯಂ ನೋಡಿ, ಅವನನ್ನು ಕೊಳಕ್ಕೆ ದೂಡಿ ಅಂತೆ ಬಾವಿಗೆ, ಈಚೆ ಬದಿಯಿಂದ ದೂಡಿದ್ರೆ ಆಚೆ ಬದಿಯಿಂದ ಈಜಿಸಿ ಮೇಲೆ ಬರ್ತಾನೆ ಅವ. ಅಷ್ಟು ಆತ್ಮಶಕ್ತಿ ಇದೆ ಅವನಿಗೆ. ಇವತ್ತು ಇಷ್ಟು ಜನ ಇದ್ದಾರೆ, ನಾವು ಏನಾದರೂ ದೊಡ್ಡದಾಗಿದ್ರೆ, ಇವತ್ತು ಪೂಜ್ಯರಾಗಿದ್ರೆ, ಅಥವಾ ಇಷ್ಟು ದೊಡ್ಡ ವ್ಯಕ್ತಿ ಕುಂದರ್ರಂತರ ಆಗಿದ್ರೆ, ಬಹುಶಃ ನನಗೆ ಅನಿಸ್ತದೆ ಕನ್ನಡ ಶಾಲೆಯ ಮಾಸ್ಟ್ರ ಮತ್ತು ತಂದೆ ತಾಯಿಯ ಪೆಟ್ಟಿನಿಂದ ಅಂತೇಳಿ ಹೇಳಲಿಕ್ಕೆ ನನಗೆ ತುಂಬ ಆನಂದ ಕೊಡ್ತದೆ ನನಗೆ.
ನಮ್ಮ ಶಾಲೆಗೆ ಹೋಗುವಾಗ ಜರಮಣ್ಣ ದೊಡ್ಡ ಸುರಂಡ ಬತ್ತಿ ನೇಲ ಈತ ನೇಲ ಒಂದು ಇಷ್ಟು ದೊಡ್ಡ ಬೆತ್ತ, ನನಗೆ ಬೆತ್ತ ಬರುವಾಗಲೇ ಹೆದರಿಕೆ ಆಗುವಂತ. ನನಗೆ ಮಾಸ್ಟರ್ ಕಲಿಸಿದ್ದು ನೆನಪಿಲ್ಲ ನನಗೆ, ಪೆಟ್ಟದಿಂದ ನೆನಪಿದೆ ನನಗೆ. ತಪ್ಪು ಮಾಡುವಾಗ ಪೆಟ್ಟಿನ ನೆನಪಾಗ್ತದೆ ನನಗೆ. ಬಹುಶಃ ನೀವು ಶಾಲೆಯಲ್ಲಿ ಪಾಠ ಕಲಿಯುವುದಕ್ಕಿಂತಲೂ ಜೀವನದ ಪಾಠ ಕಲಿಸಿದಂಥದ್ದು ಕನ್ನಡ ಶಾಲೆ. ಇವತ್ತು ನಾವು ಬ್ರಹ್ಮಕಲಶ ಮಾಡ್ತೇವೆ, ಸರಿ, ಮಕ್ಕಳಿಗೆ ಆ ಶಿಕ್ಷಣ ಸಂಸ್ಕೃತಿ ಕೊಡ್ತಾ ಇದ್ದೇವ. ಇವತ್ತು ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ಪೆಟ್ಟೊಡಿಲಿಕ್ಕಿಲ್ಲ. ಮೊನ್ನೆಬ್ಬರು ಪ್ರೊಫೆಸರ್ ಹೇಳಿದರು, ಒಬ್ಬ ಹುಡುಗ ಏನೋ ತಪ್ಪು ಮಾಡಿದಕ್ಕೆ ಅವರು ಬೆತ್ತ ಹಿಡಿದು ಈಗ ಹೊಡಿಲಿಕ್ಕೆ ಹೋದ್ರಂತೆ. ಆವಾಗ ಹುಡುಗ ನಗಾಡ್ತಾ ಇದ್ನಂತೆ. ಇವರಿಗೆ ವಿಚಿತ್ರ ಆಯಿತು. ಅವಾಗ ಕೇಳ್ತಾನೆ, ಏನು ಮಾಸ್ಟ್ರೇ, ಏನು ತುಂಬ ಕೋಪ ಬಂದಿದೆ ಮಾರ್ರೆ ನಿಮಗೆ, ಇಷ್ಟು ಕೋಪ ಬರಬಾರ್ದು ಮಾರ್ರೆ, BP ಏರಿದರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗ್ತದೆ, ಬ್ರೈನ್ ಹ್ಯಾಮರೇಜ್ ಆಗ್ತದೆ ಮಾಸ್ಟ್ರೆ ಅಂತೇಳಿ ಅವರಿಗೆ ಬುದ್ಧಿವಾದ ಹೇಳ್ತಾ ಇದ್ದಾನೆ. ಸ್ವಲ್ಪ ಕಮ್ಮಿ ಮಾಡಿ ಅಂತ. ಹೊಡಿತೀರಾ ನೀವು? ಹೊಡೆದ್ರೆ ಜೈಲಿಗೆ ಹೋಗ್ತೀರಾ, ಕಾನೂನು ಹೊಡಿಲಿಕ್ಕಿಲ್ಲ. ಯಾವ ಪರಿಸ್ಥಿತಿಯಲ್ಲಿ ನನಗೊಂದು ಮಾತು ನೆನಪಾಗ್ತದೆ. ಮೆಡ್ರಾಸಲ್ಲಿ ಅಯ್ಯನೂರ್ ಅನ್ನುವಂಥ ಒಂದು ಪ್ಲೇಸ್ ಇದೆ. ಅಲ್ಲಿ ತೇನೂರ್ ಅನ್ನುವಂಥ ಒಂದು ಗ್ರಾಮದಲ್ಲಿ ಸೆಂಡಿಲ್ ಅನ್ನುವಂಥ ಯುವಕ, ಡೆಟ್ರಾಯ್ಡ್ ಅಂತನ್ನುವಂಥ ದೊಡ್ಡ ಕಂಪನಿ, ವರ್ಷಕ್ಕೆ 75 ಲಕ್ಷ ಸ್ಯಾಲ್ರಿ, IT. Sendil ತನ್ನ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು 6 ಸರ್ಕಾರಿ ಶಾಲೆಗಳನ್ನು ದತ್ತು ತೆಕ್ಕೊಂಡು ಸಾವಿರಾರು ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟರು. ಅದು ನನಗೆ ತುಂಬ ಸಂತೋಷ ಕೊಡುವಂಥದ್ದು. ಈ ಕೆಲಸ ಆಗಬೇಕು. ಅವರು ಹೇಳ್ತಾರೆ, ನನ್ನ ಹತ್ರ ಈಗ ಅಷ್ಟು ಹಣ ಇರಲಿಕ್ಕಿಲ್ಲ, 75 ಲಕ್ಷ, ಆದರೆ ನನಗೆ ತುಂಬ ಸಂತೋಷ, ಆತ್ಮತೃಪ್ತಿ ಇದೆ ಅನ್ನುವಂಥ ಮಾತನ್ನು ಸೆಂಡಿಲ್ ಹೇಳ್ತಾರೆ. ನಮ್ಮ ಕನ್ನಡ ದೇವಸ್ಥಾನದ ಜೀರ್ಣೋದ್ಧಾರದಷ್ಟೇ ಪ್ರಾಮುಖ್ಯವಾದಂಥ ನಮ್ಮ ಕನ್ನಡ ಶಾಲೆಯ ಜೀರ್ಣೋದ್ಧಾರ. ಯಾಕಂದರೆ ನಮ್ಮ ಇಷ್ಟು ದೇವಸ್ಥಾನ ಇವತ್ತು ಅಭಿವೃದ್ಧಿ ಆಗಿದ್ರೆ ಕನ್ನಡ ಶಾಲೆಯಿಂದಾಗಿ ಅಂತೇಳಿ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಕೊಡ್ತದೆ. ಆ ಶಾಲೆ ಉಳಿಯುವಂಥ ಕೆಲಸವನ್ನು ನಾವು ಮಾಡಬೇಕು. ಎಂಥ ಒಂದು ಪಾಸಿಟಿವ್ ಶಿಕ್ಷಣ ಇತ್ತು ನಮ್ಮಲ್ಲಿ. ಇವತ್ತು ನೋಡಿ ಜನ ನೆಗೆಟಿವ್ ಥರ ಹೋಗ್ತಾರೆ. ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳೆಲ್ಲ ದೊಡ್ಡ ದೊಡ್ಡ ರ್ಯಾಂಕ್ ಬರಲಿಲ್ಲ, ದೊಡ್ಡ ದೊಡ್ಡ ಡಿಗ್ರಿ ಇರಲಿಲ್ಲ, ಆದರೆ ನೋಡಿ ಒಂದು ಜೀವನ ಪಾಠ. ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದ. ನಮ್ಮ ಶಾಲೆಯಲ್ಲಿ ಒಂದು ಟೀಚರಿಗೆ ಮಾಸ್ಟ್ರಿಗೆ ಒಂದು ದೊಡ್ಡ ಹುಚ್ಚು, ಅವರಿಗೆಲ್ಲ ಅಡ್ಡ ಹೆಸರು ಹೇಳುವಂತ. ಒಬ್ಬ ಹುಡುಗ 0 ಮಾರ್ಕ್ ತೆಗೆಯುವುದು, ಕಲಿಯುದ್ರಲ್ಲೇನು ಅಷ್ಟು ಒಳ್ಳೆದಿಲ್ಲವ, 0. ಅವನಿಗೆ ಇವರು ಅಡ್ಡ ಹೆಸರು ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತ ಹೇಳುವುದು.
ನೀವು ನಂಬಲಿಕ್ಕಿಲ್ಲ, ಮೊನ್ನೆ ದೊಡ್ಡ ಬ್ರಹ್ಮಕಲಶ ಇತ್ತು, ಅಲ್ಲಿ ಆ ಬ್ರಹ್ಮಕಲಶದ ಗೌರವಾಧ್ಯಕ್ಷವ ನನ್ನ ಆಶೀರ್ವಚನ. ನನಗೆ ವಿಚಿತ್ರ ಆಯಿತು, ಏನು ಕಲ್ತಿರ್ಲಿಲ್ಲ, ನಾನು ಕ್ಲಾಸಲ್ಲಿ ಫಸ್ಟು ಸೆಕೆಂಡ್, ನಾನು ಫಸ್ಟ್ ಕ್ಲಾಸ್ ಪಾಸ್. ನನಗೆ ವಿಚಿತ್ರ ಆಯಿತು, ಅದು ಭಾರಿ ಆಶ್ಚರ್ಯ ಆಯ್ತು ನನಗೆ. ನಾನು ಕೇಳಿದೆ, ಹೌದು ಮಾರ್ರೆ, ಏನು ಮಾಡ್ತಾ ಇದ್ದಿ ಅಂತ. ಈಗ ನಾನೆಲ್ಲ ದೊಡ್ಡ ಇದು, ನಾನೆಲ್ಲ ಡೊನೇಷನ್ ಎಲ್ಲ ನಾನೇ ಕೊಟ್ಟದ್ದು ಅಂತ ಹೇಳಿದೆ. ನಾನು ಕೇಳಿದೆ, ಏನು ಬಿಸ್ನೆಸ್ ಮಾಡ್ತಾ ಇದ್ದಿ ಅಂತೇಳಿ ಕೇಳಿದೆ. ನಾನೀಗ ದೊಡ್ಡ ಕೋಳಿ ಫಾರ್ಮ್ ಮಾಡಿದ್ದೇನೆ ಮಾರ್ರೆ ಅಂತ ಹೇಳಿದ. ಕೋಟ್ಯಾಧಿಪತಿ ಈಗ. ನಿನಗೆ ಇಷ್ಟು ಪ್ರೇರಣೆ ಎಲ್ಲಿಂದ ಸಿಕ್ಕಿತ? ಟೀಚರ್ ಹೇಳಿದ್ರಲ್ಲ ಮಾರ್ರೆ, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ, ಅದೇ ಪ್ರೇರಣೆ ಆಯ್ತು ನನಗೆ ಅಂತ ಹೇಳಿದ. ಪಾಸಿಟಿವ್, ಅವರು ನೆಗೆಟಿವ್ ಹೇಳಿದ, ಇವರು ಪಾಸಿಟಿವ್. ಇನ್ನೊಬ್ಬ ಹುಡುಗೆದ್ದ ಪಕ್ಕದಲ್ಲಿ, ಅವನಿಗೆ ಹೇಳ್ತೇನೆ, ನೀನು ದನ ಮೇಯಿಸ್ಲಿಕ್ಕೆ ಹೋಗು, ನಿನಗೆ ವಿದ್ಯೆ ಬರುವುದಿಲ್ಲ ಅಂತೇಳಿ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನೋಡಿದೆ, ನನ್ಗಿಂತ ದೊಡ್ಡ ಗಾಡಿಯಲ್ಲಿ ತಿರುಗ್ತಾ ಇದ್ದಾನೆ. ಕೇಳಿದೆ ಅವನ ಹತ್ರ, ನಿನ್ನ ಸಂಪಾದನೆ ಏನಂತೇಳಿ. ದೊಡ್ಡ ಒಂದು 400-500 ದನ ತಕೊಂಡು ದೊಡ್ಡ ಫಾರ್ಮ್ ಮಾಡಿದ್ದೇನೆ ಮಾರ್ರೆ, ಈಗ ಏನು ತೊಂದರೆ ಇಲ್ಲ ನನಗೆ ಅಂತೇಳಿ. ಇನ್ನೊಬ್ಬ ಹುಡುಗನ ಹೇಳ್ತಾ ಇದ್ದೆ, ನಿನಗೆ ವಿದ್ಯೆ ಹತ್ತುದಿಲ್ಲ, ನೀನು ಎಲ್ಲಿಯಾದರೂ ಕಲ್ಲು ಕಡೀಲಿಕ್ಕೆ ಕಲ್ಲು ಹೊಡಿಲಿಕ್ಕೆ ಹೋಗು ಅಂತೇಳಿ. ಮೊನ್ನೆ ಗೊತ್ತಾಯ್ತು ನನಗೆ, ಆ ಹುಡುಗ ಡೊನೇಷನ್ ಕೊಟ್ಟು ಡಾಕ್ಟ್ರ್ ಕಲಿತು ಯಾವ ಮಾಸ್ಟ್ರು ಕಲ್ಲು ಹೊಡಿಲಿಕ್ಕೆ ಹೇಳಿದ್ದಾರೆ ನೋಡಿ, ಅವರ ಕಿಡ್ನಿಯ ಕಲ್ಲನ್ನು ಮೊನ್ನೆ ಹೊಡೆದ. ಪಾಸಿಟಿವ್, ಧನಾತ್ಮಕವಾದ ಚಿಂತನೆ, ಇದನ್ನು ಮುಂದುವರಿಸುವ ಕೆಲಸವನ್ನು ಮಾಡಬೇಕು ನಾವು. ಇವತ್ತು ನಮ್ಮ ಈ ದೇವಸ್ಥಾನಗಳು ಮತ್ತೆ ಮಠ ಮಂದಿರಗಳು ಎಲ್ಲವೂ ಏನಂತೇಳಿ ನಮ್ಮ ಕುಟುಂಬವನ್ನು ಸಂರಕ್ಷಿಸಬೇಕು. ನಮ್ಮ ದೈವ ನೋಡಿ, ನಮ್ಮ ತುಳುನಾಡಿನ ದೈವವನ್ನು ಕೇಳ್ತದೆ, ಒಂದು ಹಾಲು ತೆಗೆಯುವಾಗ ಕೊಡುವಾಗ ಕುಟುಂಬ ಒಟ್ಟಿಗಿದೆಯಾ ಅಂತೇಳಿ. ಛ, ಎಂತ ಒಂದು ಕೋರ್ಟಲ್ಲಿ ಅಥವಾ ಒಬ್ಬ ವೇದಿಕೆಯಲ್ಲಿ ಲಾಯರ್ ಇದ್ದಾರೆ, ನನ್ನ ಆತ್ಮೀಯ TV ಶೆಟ್ರು, ಕೋರ್ಟಲ್ಲಿ ಮಾಡ್ಲಿಕ್ಕೆ ಆಗದನ್ನು ನಮ್ಮ ದೈವ ನಮ್ಮ ಕುಟುಂಬ ಒಟ್ಟು ಸೇರ್ಬೇಕಂತೇಳಿ ಹೇಳ್ತಾನೆ. ಇಲ್ಲದ್ರೆ ನಾನು ಹಾಲು ತೆಕ್ಕೊಳ್ಳೋದಿಲ್ಲ ಅಂತ ಹೇಳಿದೆ. ನಮ್ಮ ತುಳುನಾಡಿಗೆ ಎಂತ ಒಂದು ಒಬ್ಬ ದೈವ ಕಟ್ಟೋವನಿಗೆ PhD ಮಾಡಲಿಲ್ಲ ಅವ, ಅಥವಾ ಅಲ್ಲಿ ತೆಕ್ಕೊಳ್ಳೋರು PhD ಇಲ್ಲ, ಆದರೆ ಒಂದು ಕುಟುಂಬವನ್ನು ಒಟ್ಟು ಮಾಡುವಂಥ ಒಂದು ನಿಮಿಷದಲ್ಲಿ ಅದಕ್ಕಾಗಿ ನಮ್ಮ ಇದನ್ನು ಮಾಡುವಂಥದ್ದು. ಇವತ್ತು ಕುಟುಂಬ ಡೈವರ್ಸ್ ಈ ಪರಿಕಲ್ಪನೆ ಇತ್ತ ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ಡೈವರ್ಸ್, ಯಾರು ಡೈವರ್ಸ್ ಪರಿಕಲ್ಪನೆ ಇತ್ತ. ಇವತ್ತು ಒಂದು ಪೆಟ್ಟು ಕೊಟ್ಟರೆ ಹೆಂಡತಿಗೆ ಮರುದಿವಸ ಕೋರ್ಟ TV ಶೆಟ್ರ ತೆಗೆಯಲ್ಲಿ ಎಷ್ಟು ಡೈವರ್ಸ್ ಕೇಸುಗಳು, ಆಲೋಚನೆ ಮಾಡ್ಕೊಳ್ಳಿ. ಮುಂಚೆ ಆನಂದ್ ಕುಂದರ್ ಅವರೆಲ್ಲ ಮದುವೆ ಆಗೋ ಹೊತ್ತಿಗೆ ಹೋಗುವಾಗ ಹೆಣ್ಣು ನೋಡುವಾಗ ಕೇಳ್ತಾ ಇದ್ರು, ಸಂಗೀತ ಬರ್ತದ ಅಥವಾ ಮನೆ ಕೆಲಸ ಮಾಡಲಿಕ್ಕೆ ಬರ್ತದ, ಅತ್ತೆ ಮಾವಂದಿರಿಗೆಲ್ಲ ಗೌರವ ಕೊಡಲಿಕ್ಕೆ ಬರ್ತದ ಅಂತೇಳಿ. ಈಗ ಮೊನ್ನೆ ಈಗ ಪರಿಸ್ಥಿತಿ ಚೇಂಜ್ ಆಗಿದೆ. ಈಗ ಕೇಳುದು ಯಾರು ಹೆಣ್ಣು ಗಂಡಿನ ಹತ್ರ, ನಿನಗೆ ನೆಲ ಒರೆಸ್ಲಿಕ್ಕೆ ಬರ್ತದ, ಬಟ್ಟೆ ಒಗಿಲಿಕ್ಕೆ ಬರ್ತದ, ಅಡಿಗೆ ಮಾಡಲಿಕ್ಕೆ ಬರ್ತದ ಅಂತೇಳಿ ಕೇಳೋದು. ಪರಿಸ್ಥಿತಿ ಬದಲಾಗಿದೆ. ತಾಯಿ ಕೇಳಿದ್ಲಂತೆ ಮಗನದ್ದು ಆ ಹೆಣ್ಣತ್ರ, ನೀನು ಮದುವೆ ಆದ ನಂತರ ನನ್ನ ಗಂಡನಿಗೆ ಒಡೆಯುವುದಿಲ್ಲಲ್ಲ ಅಂತೇಳಿ. ಅಲ್ಲಿವರೆಗೆ ಈ ಪರಿಸ್ಥಿತಿ ಬಂದಿದೆ. ಇದು ಯಾಕಾಗಿ ಈ ಕುಟುಂಬವನ್ನು ಸರಿ ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ನೋಡಿ, ನಮ್ಮ ದೇಶ, ಧರ್ಮ ಎಲ್ಲ ಇರುವುದು ಕುಟುಂಬ ವ್ಯವಸ್ಥೆಯಲ್ಲಿ. ಕುಟುಂಬ ಹಾಳಾದರೆ ನಮ್ಮ ದೇಶ, ಧರ್ಮ ತನ್ನಿಂತಾನೇ ಹಾಳಾಗ್ತದೆ. ನಮ್ಮ ಕುಟುಂಬ ಉಳಿಯುವಂಥ, ಇವತ್ತು ನೋಡಿ ನಮ್ಮ ಕುಟುಂಬವನ್ನು ಒಡೆಯುವಂಥ ಎಲ್ಲ ಷಡ್ಯಂತ್ರಗಳು ಸಾಮಾಜಿಕ ಜಾಲತಾಣಗಳ ಮೂಲಕ, TV ಮೂಲಕ ಆಗ್ತಾ ಇದೆ. ಇದನ್ನು ಹೇಳಿ ನಾನು ಮುಗಿಸ್ತೇನೆ. TV ಸೀರಿಯಲ್ಗಳು, ಆ ಸೀರಿಯಲ್ ನೋಡಿ, ಒಂದು ಸೀರಿಯಲಲ್ಲಿ ತಂದೆ ತಾಯಿ ಮಕ್ಕಳು ಒಂದು ಕುಟುಂಬ ಒಟ್ಟಿಗಿದೆಯಾ ನೋಡಿ. ಸೀರಿಯಲ್ ಪ್ರಾರಂಭ ಆಗುವಾಗ ಎಲ್ಲ ಒಂದೇ ಮನೆಯಲ್ಲಿರ್ತಾರೆ. ಆ ಸೀರಿಯಲ್ ಮುಗಿಯುವಾಗ 10 ಮನೆ ಆಗ್ತದೆ. ಅದರ ಹಿಂದೆ ಒಂದು ಷಡ್ಯಂತ್ರ ಇದೆ, ನಮ್ಮ ಕುಟುಂಬವನ್ನು ಒಡೆಯುವಂಥದ್ದು, ನಮ್ಮ ಒಗ್ಗಟ್ಟನ್ನು ಒಡೆಯುವಂಥದ್ದು. ಯಾಕಂದರೆ ಆ ಸೀರಿಯಲ್ ಬರುವಂತಹ ಎಲ್ಲ ಅಡ್ವರ್ಟೈಸ್ಮೆಂಟ್ ಏನಿದೆ ಅದನ್ನು ಸ್ಪಾನ್ಸರ್ ಮಾಡುವವರು ಇಂಟರ್ನ್ಯಾಷನಲ್ ಕಂಪನಿಗಳು. ಆ ಇಂಟರ್ನ್ಯಾಷನಲ್ ಕಂಪನಿಗಳು ಏನು ಹಣ ಕೊಡ್ತಾರೆ, ಯಾಕೆ ಕೊಡ್ತಾರೆ ಅಂತೇಳಿದರೆ, ಇಂಥ ಒಡೆಯುವ, ಯಾಕಂತೇಳಿದರೆ ನಾವು ಒಂದು ಮನೆಯಲ್ಲಿದ್ದರೆ ಒಂದು TV, ಒಂದು ಫ್ರಿಡ್ಜ್, ಒಂದು ವಾಷಿಂಗ್ ಮೆಷಿನ್, ಒಂದು ಮಿಕ್ಸಿ ಸಾಕಾಗ್ತದೆ. 10 ಮನೆ ಆದರೆ ಇವನಿಗೆ ಒಂದು 10 TV, 10 fridge sale ಆಗ್ತದೆ. ಇದನ್ನು ನೋಡಿ ನಾವು ಆನಂದಿಸ್ತೇವೆ. ಅದು TV serial ಅಲ್ಲ, ಸೀರಿಯಲ್ ಕಿಲ್ಲರ್ ಅಂತ ಹೇಳ್ತೇನೆ. ನಮ್ಮ ಸೀರಿಯಲ್ ಕಿಲ್ಲರ್ ಅದು. ಒಂದು ಎರಡು ಉದಾಹರಣೆಯಲ್ಲಿ ಮುಗಿಸ್ತೇನೆ ನೋಡಿ. ಅದರಲ್ಲಿ ಬರುವಂಥ ಅಡ್ವರ್ಟೈಸ್ಮೆಂಟ್ಗೆ ತಲೆ ಬುಡ ಉಂಟ. ಆ ಪಿಕ್ಚರ್ ಆ್ಯಕ್ಟರ್ಗಳು ಹೇಳ್ತಾರೆ ಈ ಪ್ರಾಡಕ್ಟನ್ನು ಯೂಸ್ ಮಾಡಿ ಅಂತೇಳಿ. ನೀವು ಆ ಪಿಕ್ಚರ್ ಆ್ಯಕ್ಟ್ನ ಕಾಲರ್ ಹಿಡಿದು ಕೇಳಿ, ಅವ ಪ್ರಾಡಕ್ಟನ್ನು ಯೂಸ್ ಮಾಡ್ತಾನೆ ಕೇಳಿ, ಅವ ಮಾಡುವುದೇ ಇಲ್ಲ, ನಿಮಗೆ ಮಾತ್ರ ಹೇಳುವಂಥದ್ದು. ಬೆಳಿಗ್ಗೆ ಒಬ್ಬಳು ಬಂದು ಹೇಳ್ತಾಳೆ, ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆಯೇ ಅಂತ ಹೇಳ್ತಾಳೆ. ನೋಡಿ, ನಮ್ಮ ಅಜ್ಜ, ನಮ್ಮ ಹಿರಿಯರು ಉಪ್ಪು ಹಳದಿ ಮಸಿ ಹಾಕಿ ಹಲ್ಲು ಉತ್ತಾ ಇದ್ರು. 85 ವರ್ಷ ಆದರೂ ಅಷ್ಟು ಗಟ್ಟಿ ಇತ್ತು, ಯಾವ ಡೆಂಟಿಸ್ಟ್ ಇಲ್ಲ, ಯಾವ ಡಾಕ್ಟ್ರ್ ಇಲ್ಲ. ಇವಳು ಈಗ ಬಂದು ಉಪ್ಪಿದೆ ಕೇಳ್ತಾಳೆ. ಇವಳು ಉಪ್ಪಿದೆ ಅಂತೇಳಿ ಕೇಳಬಾರ್ದು ಯುವಕರ ಹತ್ರ, ಹಲ್ಲುಂಟ ಕೇಳಬೇಕು. ಈಗ ಮಕ್ಕಳ ಹತ್ರ ಹಲ್ಲಿಲ್ಲ. ಆಲೋಚನೆ ಮಾಡ್ಕೊಳ್ಳಿ ಎಲ್ಲಿವರೆಗೆ ಪರಿಸ್ಥಿತಿ. ಅಲ್ಲ ಡಾಕ್ಟ್ರೇ, ಡಾಕ್ಟ್ರ್ ಇದ್ದಾರೆ, ಎರಡು ಜನ ಡಾಕ್ಟ್ರ್ ಇದ್ದಾರೆ, ಡೆಂಟಿಸ್ಟ್ ಇದ್ದಾರೆ ಅಲ್ಲಿ ಒಬ್ಬರು. ನಂಗೆ ಗೊತ್ತೇ ಇಲ್ಲ ಮಾರ್ರೆ, ಒಳ್ಳೆ ಡಾಕ್ಟ್ರು ಮಾರ್ರೆ, ಮೊನ್ನೆ ಕರೆದಿದ್ರು ನನ್ನನ್ನು ಕಾರ್ಯಕ್ರಮಕ್ಕೆ.
ಪಾಪ ಒಳ್ಳೆಯ ಡಾಕ್ಟ್ರ್ ಅವರು, ತುಂಬ ನನ್ನನ್ನು ತುಂಬ ಆಧ್ಯಾತ್ಮ ಜೀವಿ ಮಾರ್ರೆ. ಡಾಕ್ಟ್ರ್ ಅಂತೇಳಿ ಹೆದರಿಕೆ ಆಗ್ತದೆ ನನಗೆ. ನನ್ನ ಅತ್ಯಂತ ಆತ್ಮೀಯ ಅನ್ಯಾಯ ಕುಲ ಹೇಳಿದ್ದಾರೆ, ಬಹುಶಃ ಡಾಕ್ಟ್ರ್ ವೃತ್ತಿ ಎಷ್ಟೇ ದೊಡ್ಡದಿರಬಹುದು, ನಮ್ಮ ಸಾಮಾಜಿಕ ಹೋರಾಟಗಳಲ್ಲಿ ನೇತ್ರಾವತಿ ಹೋರಾಟ ರೋಡಲ್ಲಿ ಕೂತ್ಕೊಂಡಿದ್ದಾರೆ ನನ್ನ ಒಟ್ಟಿಗೆ. ನನಗೆ ತುಂಬ ಸಂತೋಷ ಆಯಿತು. ನನಗೆ ನನ್ನ SEZ ಹೋರಾಟ ಇರ್ಬೋದು, MRPL ಹೋರಾಟ ಇರ್ಬೋದು, ಇದರಲ್ಲಿ ಇಂಥ ಒಳ್ಳೆಯ ಒಂದು 2 ಜನ ಡಾಕ್ಟ್ರ್ ಇದ್ದಾರೆ. ಎಲ್ಲ ಡಾಕ್ಟ್ರುಗಳು ಹಾರ್ಟ್ ಸ್ಪೆಷಲಿಸ್ಟ್ ಆಗಲಿಕ್ಕೆ ಸಾಧ್ಯ ಇಲ್ಲಂತೆ, ಆದರೆ ಪ್ರತಿ ಡಾಕ್ಟ್ರಲ್ಲಿ ಒಂದು ಸ್ಪೆಷಲ್ ಹಾರ್ಟ್ ಬೇಕನ್ನೋದಂತ 2 ಸ್ಪೆಷಲ್ ಹಾರ್ಟಿನ ಡಾಕ್ಟ್ರ್ ಇದ್ದಾರೆ. ನನಗೆ ಡಾಕ್ಟ್ರ್ ಅಂತೇಳಿ ಹೋಗಿ ಹೆದರಿಕೆ ಆಗೋದು ನನ್ನ ಕುಲ. ನಾವು ಮಾತಾಡ್ತೇವೆ, ನನಗೆ ತುಂಬ ಫ್ರೀ ಸೀಟೆಲ್ಲ ಮಾಡಿಕೊಟ್ಟಿದ್ದಾರೆ, 1 ರೂಪಾಯಿ ತೆಕ್ಕೊಳ್ಳದೆ ಫ್ರೀ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಇವತ್ತು ಡಾಕ್ಟ್ರ್ ಅಂತೇಳಿ ಹೆದರಿಕೆ ಆಗೋದು ಡಾಕ್ಟ್ರ್ ಜಯರಮಣ್ಣ ಏನಂತೇಳಿದರೆ ಭಾರಿ ಕಷ್ಟ. ಅಂದರೆ ಅಷ್ಟು ಈ ದೊಡ್ಡ ದೊಡ್ಡ ಸಿಟಿ ಹಾಸ್ಪಿಟಲ್ಗಳಲ್ಲಿ ಲೂಟಿ ಮಾಡ್ತಾರೆ. ನೀವು ಪಾಪ ಸಮಾಜ ಸೇವೆ ಒಂದು ನಿಮ್ಮಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ಬರ್ತಾರೆ ಜನ, ಸಣ್ಣ ಸಣ್ಣ ಫೀಸನ್ನು ಕೊಡ್ತೀರಿ. ಆದರೆ ದೊಡ್ಡ ದೊಡ್ಡ ಹಾಸ್ಪಿಟಲ್ಲಿ ದೊಡ್ಡ ದೊಡ್ಡ ಮೆಷಿನ್ಗಳು ಇದರದ್ದು ಬಾಡಿಗೆ ಬರಬೇಕು ಅವರಿಗೆ. ಏನಂತಲೇ ಗೊತ್ತಾಗ್ತಾ ಇಲ್ಲ. ಒಬ್ಬ ಹೇಳಿದ್ರೆ, ಒಬ್ಬ ಹೋದ್ರಂತೆ ಹಾಸ್ಪಿಟಲ್ಗೆ, ಹೋಗುವಾಗ ಅಲ್ಲಿ ಎಲ್ಲ ನರ್ಸ್ ತಕೊಂಡು ಹೋಗಿ ಎಲ್ಲ ಅಂಗಿ ಎಲ್ಲ ತೆಗೆದು ಎಲ್ಲ ಟೆಸ್ಟ್ ಮಾಡಿ 50,000 ರೂಪಾಯಿ ಬಿಲ್ ಕೊಟ್ರಂತೆ. ಇವರು ಕೇಳಿದ್ರಂತೆ, ನಾನು ಯಾಕೆ ಟೆಸ್ಟ್ ಮಾಡಿದ್ದೀರಿ, ನನ್ನ ಮಗಳ ಮದುವೆಗೆ ಇನ್ವಿಟೇಷನ್ ಕೊಡಲಿಕ್ಕೆ ಬಂದದ್ದು ಡಾಕ್ಟ್ರಿಗೆ ಅಂತ ಹೇಳಿದ್ರು. ಅವಸ್ಥೆ ಒಟ್ಟು ಪುರ್ಸೋತಿಲ್ಲ, ಅರ್ಜೆಂಟ್. ನಿಮ್ಮಲ್ಲಿ ಒಂದು ಕಿವಿ ಮಾತು ಹೇಳ್ತೇನೆ, ಇವರ ಪರ್ಮಿಷನ್ ಮೇಲೆ ಡಾಕ್ಟ್ರು, ಒಳ್ಳೆಯ ಡಾಕ್ಟ್ರುಗಳು ಎಲ್ಲಿಯಾದರೂ ದೊಡ್ಡ ಸಿಟಿಯ ಇಂಥ ಡಾಕ್ಟ್ರ್ ಹತ್ರ ಹೋಗಿ, ದೊಡ್ಡ ದೊಡ್ಡ ಸಿಟಿ ಆಸ್ಪತ್ರೆಗೆಲ್ಲ ಹೋಗುವಾಗ ಸ್ವಲ್ಪ ಆಲೋಚನೆ ಮಾಡಿ, ಇದೊಂದು ಕಿವಿ ಮಾತು, ಪಬ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ನಿಮ್ಮಲ್ಲಿ ಯಾರಾದರೂ ದೊಡ್ಡ ಆಸ್ಪತ್ರೆಯ ದೊಡ್ಡ ಡಾಕ್ಟ್ರು ನಿಮ್ಮ ಆರ್ಟಲ್ಲಿ 3 ಬ್ಲಾಕ್ ಉಂಟಂತೇಳಿದರೆ ಸಡನ್ನಾಗಿ ನಂಬೇಡಿ. ಇಂಥ ಡಾಕ್ಟ್ರ್ ಅಥವಾ ಹಳ್ಳಿಯ ಡಾಕ್ಟ್ರ್ ಅಥವಾ ಒಂದು 3-4 ಕನ್ಸಲ್ಟ್ ಮಾಡಿ, ನೀವು ಒಪಿನಿಯನ್ ಕೇಳಿ. ಆ ದೊಡ್ಡ ಆಸ್ಪತ್ರೆಯ ದೊಡ್ಡ ಡಾಕ್ಟ್ರಲ್ಲಿ ಆದರೂ ನಿಮ್ಮ ಆರ್ಟಲ್ಲಿ 3 ಬ್ಲಾಕ್ ಉಂಟಂತೇಳಿದರೆ ಇವ ಎಲ್ಲೋ ಬ್ಲಾಕಲ್ಲಿ ಫ್ಲ್ಯಾಟ್ ಬುಕ್ ಮಾಡಿದ್ದಾನಂತ ಲೆಕ್ಕ. ಏನೇ ಇರಲಿ ನೋಡಿ, ಇನ್ನೊಂದು ಮಾತು ಹೇಳ್ತೇನೆ ಇದನ್ನು. ಇನ್ನೊಂದು ತುಂಬ ನೀವು ಹೆಣ್ಣುಮಕ್ಕಳಿದ್ದೀರಿ, ನಮ್ಮ TV serial ಎಷ್ಟು ಮಂಗ ಮಾಡ್ತಾರೆ ನೋಡಿ. ಒಂದು ಅಡ್ವರ್ಟೈಸ್ಮೆಂಟ್ ಬರ್ತದೆ, ಫೇರ್ ಆ್ಯಂಡ್ ಲವ್ಲಿ, ಎಲ್ಲರೂ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿ ನೀವೆಲ್ಲ ಬಿಳಿ ಆಗ್ತೀರಂತೆ. ಎಷ್ಟು ತಲೆ ಬುಡ ಉಂಟು ಅದಕ್ಕೆ. ಫೇರ್ ಆ್ಯಂಡ್ ಲವ್ಲಿ ಹಚ್ಚಿ ಬಿಳಿ ಆಗುದಾದ್ರೆ ಎಲ್ಲ ದಕ್ಷಿಣ ಆಫ್ರಿಕಾದಲ್ಲಿ ಒಬ್ಬರು ಕಪ್ಪಿರ್ತಿರ್ಲಿಲ್ಲ, ಎಲ್ಲ ಬಿಳಿ ಇರ್ತಿರ್ತಿದ್ರು. ಎಂತ ಹುಚ್ಚು ನೋಡಿ, ತಲೆ ಬುಡ ಉಂಟು ಅದಕ್ಕೆ ವಕೀಲರೇ. ಎಂತ ಇನ್ನೊಂದು ಬರ್ತದೆ ನೋಡಿ, ಇಲ್ಲಿ ವೇದಿಕೆಯಲ್ಲಿ ಕೆಳಗಡೆ ಎಲ್ಲ ತುಂಬ ಜನ ನಾನು ನೋಡಿದೆ, ಹಿರಿಯರಿದ್ದರು ವೇದಿಕೆಯಲ್ಲಿ ನೋಡಿ, ಪ್ರಾಯದವರಿದ್ದಾರೆ.
ಇದು ಶ್ಯಾಂಪ್, ಇದು ಗಾರ್ನಿಯರ್ ಶ್ಯಾಂಪ್, ಎಲ್ಲ ಕಡೆ ನಂದು ವೈರಲ್ ಆಗಿದೆ, ಇದು ನೋಡಿದಿರಿ ನೀವು, ಇದನ್ನು ಹೇಳಿ ಮುಗಿಸ್ತೇನೆ. ಗಾರ್ನಿಯರ್ ಶ್ಯಾಂಪ್, ನಮ್ಮ ಅಜ್ಜಿ ಯಾವ ಗಾರ್ನಿಯರ್ ಶ್ಯಾಂಪ್ ಹಾಕ್ತಾ ಇದ್ರು, ಯಾವ ಸೆಂಟ್ ಪೌಡರ್ ಇತ್ತು? ಒಂದು 85-90 ವರ್ಷದ ಅಜ್ಜಿ ಒಂದು ಕಾಟನ್ ಸೀರೆ ಉಟ್ಟು ಮಾರ್ಕೆಟಿಗೆ ಬಂದರೆ, ಪೇಟೆಗೆ ಬಂದರೆ ಮದುಮಗಳ ಥರ, ಪಿಕ್ಚರ್ ಆ್ಯಕ್ಟರ್ ಥರ ಕಾಣ್ತಾ ಇದ್ರು. ಆಗಿನ ಅಜ್ಜಿ ಬ್ಯೂಟಿ ಇದ್ರು, ಈಗಿನ ಬ್ಯೂಟಿ ಅಜ್ಜಿ ಆಗಿದೆ, ಅಷ್ಟೇ ವ್ಯತ್ಯಾಸ. ಆ ಗಾರ್ನಿಯರ್ ಶಾಂಪುದ ಅಡ್ವರ್ಟೈಸ್ ನೋಡಿ, ಎಲ್ಲಿವರೆಗೆ ಹುಚ್ಚು ನೋಡಿ, ಒಂದು ಲಾರಿ ಗುಂಡಿಗೆ ಬೀಳ್ತದೆ. 20 ಜನ ಬರ್ತಾರೆ, 10 ಜನ ಎದುರುಗಡೆ, 10 ಜನ ಹಿಂದಿಂದ ದೂಡ್ತಾರೆ, ಲಾರಿ ಬರುವುದಿಲ್ಲ. ಆವಾಗ ಒಬ್ಬಳು ಪಿಕ್ಚರ್ ಆಕ್ಟರ್ ಬರ್ತಾಳೆ, ಮುಂಬೈಯವಳು, ಕಾಜಲ್ ಅಗರ್ವಾಲ್ ಅಂತೇಳಿ, ತಲೆ ಕೂದಲು ಬಿಟ್ಟು ಗಾರ್ನಿಯರ್ ಶಾಂಪ್ ಹಚ್ಚಿ 10 ಜನ ಎದುರುಗಡೆ 10 ಜನ ಹಿಂದೆ ದೂಡಿದಾಗ ಬರದ ಲಾರಿಗೆ ಇವಳು ಕೂದಲನ್ನು ಬಂಪರ್ಗೆ ಕಟ್ತಾಳೆ, ಒಂದೇ ನಿಮಿಷದಲ್ಲಿ ಲಾರಿ ಮೇಲೆ. ಆಲೋಚನೆ ಮಾಡ್ಕೊಳ್ಳಿ. ಮರು ದಿವಸ ನಾವು ಗಾರ್ನಿಯರ್ ಶಾಂಪು. ಮೊನ್ನೆೊಬ್ಬರು ಪ್ರೊಫೆಸರ್ ಹೇಳಿದ್ರು, ಸ್ವಾಮೀಜಿ ಆ ಗಾರ್ನಿಯರ್ ಶಾಂಪಿದ ಅಡ್ವರ್ಟೈಸ್ಮೆಂಟ್ ಮೊದಲು ಹೋಗಿ ನಾವು ಟಿವಿ ಬಂದ್ ಮಾಡುದಂತೆ. ನಾನು ಕೇಳಿದೆ ಯಾಕೆ ಅಂತೇಳಿ. ಆವಾಗ ಅವರು ಹೇಳಿದರು, ಸ್ವಾಮೀಜಿ 10 ರೂಪಾಯಿ ಕೊಟ್ಟು ಶಾಂಪು ತಕ್ಕೊಳ್ಬಹುದು ಸ್ವಾಮೀಜಿ, ಆದರೆ ಕೂದಲು ಗಟ್ಟಿ ಬಂದಾಗ ಉದ್ದ ಬಂದಾಗ ಎಳಿಲಿಕ್ಕೆ ಲಾರಿ ಬೇಕಂತೇಳಿ ಎಲ್ಲಿಂದ ತರೋದು ಸ್ವಾಮೀಜಿ ನಾನಂತ. ನಮ್ಮ ಕೂದಲು ಗಟ್ಟಿ ಆಗುವುದು ಅಥವಾ ಕೂದಲು ಉದ್ದ ಬರುವುದು ಮುಖ್ಯ ಅಲ್ಲ, ತಲೆ ಒಳಗಿರುವಂಥ ಮೆದುಳು ಗಟ್ಟಿಯಾಗಬೇಕು, ಅದು ಭಾರಿ ಪ್ರಾಮುಖ್ಯವಾದಂಥದ್ದು. ಇದನ್ನು ಮಾಡುವ ಕೆಲಸ ನಮ್ಮ ದೇವಸ್ಥಾನಗಳು ಮಾಡಬೇಕು. ನಮ್ಮ ನೋಡಿ ಇವತ್ತು ಇದನ್ನು ನಮ್ಮ ದೇವಸ್ಥಾನಗಳಲ್ಲಿ ಮುಖ್ಯ ಉದ್ದೇಶ ನಮ್ಮ ಆತ್ಮ ಸಾಕ್ಷಾತ್ಕಾರ, ಆಧ್ಯಾತ್ಮವನ್ನು ಪ್ರಚಾರ ಮಾಡುವಂಥದ್ದು. ನಮ್ಮ ದೇವಸ್ಥಾನಗಳು, ನಮ್ಮ ಮಠ ಮಂದಿರಗಳು ಕೇವಲ ಒಂದು ಜಾತಿಗೆ ಅಥವಾ ಕೇವಲ ಒಂದು ಪಂಗಡಕ್ಕೆ ಮೀಸಲಾದಂತಲ್ಲ, ಎಲ್ಲ ಸಮಸ್ತ ಸಮಾಜಕ್ಕೆ ಆಧ್ಯಾತ್ಮಿಕ ಅನ್ನುವಂಥದ್ದು ನಮ್ಮ ಸಮಸ್ತ ಜನ್ಮಸಿದ್ಧ ಹಕ್ಕು. ಪ್ರತಿಯೊಬ್ಬರು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಬೇಕು ಅಂತ ನನಗೆ ಒಂದು ಕಾಂಚಿ ಪೆರಿಯವರೊಂದು ಮಾತೇಳಿ ಮುಗಿಸ್ತೇನೆ. ಕಾಂಚಿ ಪೆರಿಯವರ ಹತ್ರ ಒಬ್ಬರು ಕೇಳ್ತಾರಂತೆ, ರಮಣ ಮಹರ್ಷಿಗಳು ಆತ್ಮ ಸಾಕ್ಷಾತ್ಕಾರ ಮಾಡಿದ್ದಾರೆ ಅಂತೇಳಿ ಹೇಳುವಾಗ ಅವರು ಶಂಕರ ಪರಂಪರೆಯಲ್ಲಿ ಕಲ್ತಿಲ್ಲ ಮಾರ್ರೆ, ಅವ್ರಿಗೆ ಹೇಗೆ ಆತ್ಮ ಸಾಕ್ಷಾತ್ಕಾರ ಆಯ್ತು ಅಂತೇಳಿ ಕಾಂಚಿ ಪೆರಿಯವರ ಚಂದ್ರಶೇಖರೇಂದ್ರ ಭಾರತೀ ಸರಸ್ವತಿ ಸ್ವಾಮೀಜಿ ಹತ್ರ ಅವಧೂತರು ಅವರ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ, ಅಯ್ಯೋ ಮಾರ್ರೆ, ಆತ್ಮ ಸಾಕ್ಷಾತ್ಕಾರ ಅನ್ನುವಂಥದ್ದು ಕಾಂಚಿ ಮಠ ಶಂಕರ ಮಠಕ್ಕೆ ಡಿಕ್ಲರೇಷನ್ ಕೊಟ್ಟಿದೀಯಾ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆತ್ಮ ಸಾಕ್ಷಾತ್ಕಾರ ಎಲ್ಲರ ಹಕ್ಕು ಅಂತ ಆತ್ಮ ಸಾಕ್ಷಾತ್ಕಾರ ಮಾಡುವಂಥ ಕೆಲಸ ಮಾಡು. ಅದಕ್ಕೆ ಏನು ಮಾಡಬೇಕು? ಭಗವದ್ಗೀತೆ ಹೇಳ್ತದೆ, ನಾವು ದೊಡ್ಡ ಯಜ್ಞ ಯಾಗ ಮಾಡುವ ಸತತಂ ಕೀರ್ತಯಂತೋ ಮಾ ಯತಂತ್ಯತ್ಯ ದೃಢವ್ರತಾಹ ನಮಸ್ತಂತ್ಯಶ್ಚ ಮಾಂ ಭಕ್ತ ನಿತ್ಯಯುಕ್ತ ಉಪಾಸತೆ ಅಂತೆ ಭಗವದ್ಗೀತೆಯಲ್ಲಿ. ಸತತವಾಗಿ ನೀವು ದೇವರ ಸ್ಮರಣೆಯನ್ನು ಮಾಡು, ಸತತವಾಗಿ ರಾಮನಾಮವನ್ನು ಮಾಡು. ನಾವು ಒಂದು ಡಿವೈನ್ ಕನೆಕ್ಟ್ ಆಗಬೇಕು, ನಾವು ದೇವರ ಜೊತೆ ಕನೆಕ್ಟ್. ಈ ದೇವಸ್ಥಾನಗಳು ಎಲ್ಲವೂ ನಾವು ದೇವರ ಜೊತೆ ಕನೆಕ್ಟ್ ಮಾಡುವಂಥದ್ದು. ದೇವರ ಜೊತೆ ಕನೆಕ್ಟ್ ಮಾಡಬೇಕಾದ್ರೆ ಏನು ಮಾಡಬೇಕು ನಮಗೆ? ಆ ಕನೆಕ್ಷನ್ ಯಾವುದು? ಜಪ, ರಾಮನಾಮ, ಕೃಷ್ಣನಾಮಗಳು ಅದು. ಆದರೆ ಭಗವದ್ಗೀತೆಯಲ್ಲಿ ಅದನ್ನೇ ಹೇಳುದು ಕೃಷ್ಣ. ಪುರಂದರದಾಸರು ಹೇಳ್ತಾರೆ, ಆ ಮಂತ್ರ ಈ ಮಂತ್ರ ನೆಚ್ಚಿ ನೀ ಕೆಡಬೇಡ, ಸೋಮಶೇಖರ ತನ್ನ ಸತಿಗೆ ಪೇಳಿದ ಮಂತ್ರ ರಾಮ ಮಂತ್ರವ ಜಪಿಸು ಅಂತ. ಅಕ್ಕರವು ಲೇಖಕ್ಕೆ ತರ್ಕತಾ ವಾದಕ್ಕೆ ಮಿಕ್ಕ ಓದುಗಳೆಲ್ಲ ತಿರುಪೆಗೆ ಮೋಕ್ಷಕರಿಗೆ ಎರಡು ಅಕ್ಕರವೇ ಸಾಕು ಸರ್ವಜ್ಞ. ಸರ್ವಜ್ಞದ ರಾಮ ಎನ್ನುವ ಕೃಷ್ಣ ಎನ್ನುವ ಎರಡು ಅಕ್ಷರ ಸಾಕಂದ ಎಲ್ಲರಿಗೆ ಸಾರ್ವತ್ರಿಕವಾಗಿ ರಾಮನಾಮ ಉಪದೇಶ ಕೊಡ್ತೇನೆ. ಎಲ್ಲರೂ ನಾನು ಮೊದಲೇ ಹೇಳ್ತೇನೆ, ಯಾಕಂದರೆ ಇದೊಂದು ಉಪಾಸನೆ ಆಗಬೇಕು. ಸುಮ್ಮನೆ ನಾನು ಬಂದು ಹೋಗಿ ಓದ ಸ್ವಾಮೀಜಿಯನ್ನು ಅಲ್ಲಿಂದ ಕರೆದ್ರು ನನಗಿನ್ನು ಹೋಗಲಿಕ್ಕೆ 3 ಗಂಟೆ ದಾರಿ ಇದೆ ನನಗೆ, ಅಲ್ಲಿಂದ ಬಂದು ಸುಮ್ಮನೆ ಹೋಗಬಾರ್ದು. ಯಾಕಂದರೆ ಏನಾದರೂ ಪರಿವರ್ತನೆ ಮಾಡಬೇಕು. ನನ್ನ ಉದ್ದೇಶ ನೀವು ಭಾವಿಸಿದಾಗೆ ನಾನೊಂದು 2-3 ಕ್ವಿಂಟಲ್ ಇಲ್ಲ, ನಾನು 40 kg ಒಳಗಡೆ ಇರುವಂಥದ್ದು. ನನ್ನ ಉದ್ದೇಶ ಜಾಗೃತಿ ಆಗುವಂಥದ್ದು. ಮೊನ್ನೆ ಒಬ್ಬರು ಮಳೆಗಾಲದಲ್ಲಿ ಒಂದು ಕಾರ್ಯಕ್ರಮ ಇತ್ತು ಜಯರಾಮಾಚಾರ್ಯ, ನಾನು ಮತ್ತು ಇನ್ನೊಬ್ಬರು ಸ್ವಾಮೀಜಿ ಇದ್ದರು. ಆ ಸ್ವಾಮೀಜಿ ಬರುವಾಗ 2 ಜನ ಫ್ಯಾನ್ ಹಿಡ್ಕೊಂಡು ಬರ್ತಾ ಇದ್ದಾರೆ, ಬ್ಯಾಟ್ರಿ ಜಲ್. ಇವರು ಎಂಥ ಸಮಾಜ ಸೇವೆ ಮಾಡ್ಯಾರು, ದಾರಿ ದುರಂತದ ವಿಷಯ. ಅದು ಎಲ್ರಿಗೂ ರಾಮನಾಮ ಉಪದೇಶ ಕೊಡ್ತೇನೆ. ಶುರು ಮೊದಲು ನಾನು ಹೇಳ್ತೇನೆ, ಆನಂತರ ನೀವು ಹೇಳ್ಬೇಕು. ಹರೇ ಕೃಷ್ಣ ಗಟ್ಟಿ ಹೇಳ್ಬೇಕು. ಯಾಕಂತ ಹೇಳಿದರೆ ನಾನು ಇಷ್ಟು ಹೊತ್ತು ನಗಿಸಿದ್ದು ನಿಮ್ಮನ್ನು ಇದು ಹೇಳಲಿಕ್ಕೆ, ಇದು ಮುಖ್ಯ, ಅದು ನಕ್ಕದ್ದು ಮುಖ್ಯ ಅಲ್ಲ. ನಾವು ಇಷ್ಟು ಹೇಳಿದ್ದು ಹೆಮ್ಮಾಡಿ ಪೇಟೆವರೆಗೆ ಕೇಳಬೇಕು. ನಿಮಗೆ ಕಷ್ಟ ಬಂದಾಗ, ದುಃಖ ಬಂದಾಗ, ನಿಮಗೆ ಜೀವನದಲ್ಲಿ ತೊಂದರೆ ಬಂದಾಗ ರಾಮನಾಮ. ದಶರಥನಿಗೆ ಡಿಪ್ರೆಷನ್ ಬರ್ತಿತ್ತಂತೆ. ರಾಮಾಯಣ ಹೇಳ್ತದೆ, ದಶರಥನಿಗೆ ಡಿಪ್ರೆಷನ್ ಬಂದಾಗ ಅವ ಏನು ಮಾಡ್ತಿದ್ದ ಅಂತ ಹೇಳಿದರೆ ಸೈಕಾಲಜಿಸ್ಟ್ ಡಾಕ್ಟರ್ ಹತ್ರ ಹೋಗ್ತಿರ್ಲಿಲ್ಲ, ಅವ ರಾಮನ ಮುಖವನ್ನು ನೋಡಿ ಅವನಿಗೆ ಡಿಪ್ರೆಷನ್ ಹೋಗ್ತಿದ್ದ. ಹಾಗೆ ರಾಮನಾಮ, ರಾಮನನ್ನು ಕಂಡಾಗ ನಮ್ಮ ಡಿಪ್ರೆಷನ್ ಹೋಗ್ತದೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಷ್ಟು ತಾಕತ್ತನ್ನು ಅಷ್ಟು ಮಾಡಿ ನನಗೆ ತುಂಬ ಸಂತೋಷ ಆಯಿತು. ನನ್ನ ಅತ್ಯಂತ ಆತ್ಮೀಯ, ಬಹುಶಃ ಸಮಾಜ ಸೇವೆ ಮಾಡಿದ ಆನಂದ್ ಕುಂದ್ಯಾರಿದ್ದಾರೆ, ನಮ್ಮ TN Poojary ಅವರಿದ್ದಾರೆ, ಡಾಕ್ಟ್ರ್ ಎಲ್ಲ, ನಮ್ಮ TB ಶೆಟ್ಟರ್ ಇದ್ದಾರೆ, ಎಲ್ಲ ವೇದಿಕೆಯಲ್ಲಿ ಅರ್ಚಕರಿದ್ದಾರೆ, ತಂತ್ರಿಗಳಿದ್ದಾರೆ. ಅತ್ಯಂತ ಆತ್ಮೀಯ ನೋಡಿ, ಪಿಕ್ಚರ್ ಹಾಕಿದ್ದಾರೆ ಇದ್ದಾರೆ, ಎಷ್ಟು ಚೆಂದ ಇದ್ದಾರೆ ನೋಡಿ ಇವರು. ಯಾವ ಸೆಂಟ್ ಇಲ್ಲ, ಯಾವ ಶ್ಯಾಂಪು ಇಲ್ಲ, ಆದರೆ ಜಯರಾಮಾಚಾರ್ಯ ಇದ್ದಾರೆ. ಎಲ್ಲರೂ ನೀವು ಖುಷಿಯಲ್ಲಿರಿ, ಹ್ಯಾಪಿಯಾಗಿರಿ. ಈ ಒಂದು ಕ್ಷೇತ್ರ ನಮ್ಮ ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಕ್ಷೇತ್ರ ಆಗಲಿ ಅಂತೇಳಿ ನನ್ನ ನಂಬುವ ಮೂಕಾಂಬಿಕೆ ಅಂತ ಪ್ರಾರ್ಥನೆ ಮಾಡಿ ಕೃಷ್ಣಾರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣ ವಸ್ತು.